ಇತ್ತು. ಲೊಡೋಸಿಯಾ ಮಾಲ್ಡೀವಿಕಾ ಅಂತ ಕರಿತೇವೆ ಈ ಒಂದು ಮರವನ್ನು. ತೆಂಗಿನ ಜಾತಿಗೆ ಸೇರಿದಂಥ ಮರ ಇದು. ಡಬಲ್ ಕೋಕೋನಟ್ ಅಂತಲೂ ಇದನ್ನು ಕರೀತಾರೆ. ನಲವತ್ತರಿಂದ ಐವತ್ತು ಸೆಂಟಿಮೀಟರ್ ವ್ಯಾಪ್ತಿ ಇರುತ್ತೆ. ಸೀಶೆಲ್ಸ್ ದ್ವೀಪಗಳಲ್ಲಿ ವಿಶೇಷವಾಗಿ ಬೆಳೆಯುತ್ತಂತೆ. ಹಣ್ಣು ಇಪ್ಪತ್ತರಿಂದ ಮೂವತ್ತು ಕೆ ಜಿ ತೂಗುತ್ತೆ ಹಣ್ಣು. ಹಣ್ಣಿನ ಒಳಗೆ ಇರ್ತಕ್ಕಂಥ ಬೀಜ ಇದೆಯಲ್ಲ, ಅದು ಹದಿನೈದರಿಂದ ಇಪ್ಪತ್ತು ಕೆ ಜಿ ತೂಗುತ್ತಂತೆ. ಇದುವರೆಗೂ ದಾಖಲೆಯ ಹಣ್ಣು ಅಂದರೆ ನಲವತ್ತೈದು ಕೆ ಜಿ ತೂಗುತ್ತಂತೆ ಒಂದು ಹಣ್ಣು ಇದು. ಈ ಹಣ್ಣು ಪೂರ್ಣ ಬೆಳೆಯೋದಕ್ಕೆ ಎಷ್ಟು ವರ್ಷ ತಗೊಳ್ಳುತ್ತೆ ಅಂದರೆ ಎಂಟರಿಂದ ಹತ್ತು ವರ್ಷ ತಗೊಳ್ಳುತ್ತಂತೆ. ಡಬಲ್ ಕೋಕೋನಟ್ ಅಂತ ಇದ್ರೂ ಸಹ ತೆಂಗಿನಕಾಯಿಯ ಹಾಗೆ ತಿನ್ಲಿಕ್ಕಂತೂ ಬರೋಲ್ಲ, ಎಳ್ನೀರು ಥರ ಕುಡಿಯೋಕ್ಕೂ ಸಾಧ್ಯ ಇಲ್ಲ. ಇದು ಬಹಳ ಬಹಳ ಗಟ್ಟಿ ಇರುತ್ತೆ. ಇದನ್ನು ಶ್ರೀಲಂಕಾದಲ್ಲಿ ಇರ್ತಕ್ಕಂಥ ಬೌದ್ಧ ಭಿಕ್ಷುಗಳು ಇದ್ದಾರಲ್ಲ, ಅವರು ಈ ಲೋಡೋಶಿಯ ಮರದ ಆ ಕವಚವನ್ನು ತಗೊಂಡು, ಕರಟ ಅಂತ ನಾವೇನು ಹೇಳ್ತೇವಲ್ಲ, ಆ ಥರ ಕರಟದ ಭಾಗವನ್ನು ತಗೊಂಡು ಅದನ್ನು ಭಿಕ್ಷಾ ಪಾತ್ರೆಯನ್ನಾಗಿ ಮಾಡಿ ಬಳಸ್ತಾರಂತೆ. ಹೆಚ್ಚು ಕಡಿಮೆ ಜೀವನ ಪರ್ಯಂತ ಬಾಳಿಕೆ ಬರುತ್ತಂತೆ ಆ ಭಿಕ್ಷಾ ಪಾತ್ರೆ.